ವಿಚಾರವಾಗಿಯೂ ಕೂಡ ಕೋರ್ಟ್ ಖಡಕ್ ಸೂಚನೆಯನ್ನ ಕೊಟ್ಟಿದೆ. ಲಾಸ್ಟ್ ಟೈಮ್ ದುರ್ವರ್ತನೆಯನ್ನ ತೋರಿದ್ದು, ಐಷಾರಾಮಿಯಾಗಿ ಮೆರೆದಾಡಿದ್ದು, ಇದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕುವಂತಹ ಕೆಲಸ ಈಗ ಕೋರ್ಟ್ ಇಂದ ಆಗಿದೆ. ದರ್ಶನ್ ಏನಾದ್ರೂ ಇವೆಲ್ಲವನ್ನ ಮೀರಿ ಮತ್ತೆ ಹಳೆ ಚಾಳಿಯನ್ನ ಮುಂದುವರಿಸಿದರೆ, ದುರ್ವರ್ತನೆಯನ್ನ ತೋರಿದರೆ ಕ್ರಮ ಖಚಿತ, ಇದರಲ್ಲಿ ಯಾವುದೇ ರೀತಿಯ ಮುಲಾಜಿಲ್ಲ. ಕೊಲೆ ಆರೋಪಿ ದರ್ಶನ್ಗೆ ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಖಡಕ್ ಎಚ್ಚರಿಕೆಯನ್ನ ಕೋರ್ಟ್ ಕೊಟ್ಟಿದೆ. ಕೋರ್ಟ್ ಆದೇಶವನ್ನ ಮೀರಿ ದರ್ಶನ್ ಏನಾದರೂ ನಡೆದುಕೊಂಡರೆ ನೇರವಾಗಿ ಬಳ್ಳಾರಿಗೆ ಟಾಟಾ ಬೈ ಬಾಯ್. ಕೊಲೆ ಆರೋಪಿ ದರ್ಶನ್ ಅನ್ನ ಬಳ್ಳಾರಿಗೆ ಕಳಿಸ್ಕೊಡೋ ಕೆಲಸ ಆಗುತ್ತೆ. ಇಲ್ಲೇನಾದ್ರೂ ಪರಪ್ಪನ ಅಗ್ರಹಾರದಲ್ಲಿ ಹೆಚ್ಚು ಕಡಿಮೆ ಆದ್ರೆ, ದರ್ಶನ್ ಕಿತಾಪತಿ ಮಾಡಿದ್ರೆ, ಮತ್ತೆ ಸಿಗರೇಟ್ ಬೇಕು ಅಂತ ಹೇಳಿದ್ರೆ, ಕಾಫಿ ಬೇಕು, ಕಾಫಿ ಮಗ್ಗು ಬೇಕು ಅಂತ ಹೇಳಿದರೆ ಸೀದಾ ಬಳ್ಳಾರಿ. ಸಂತೋಷವೇ ಇಲ್ಲ. ದರ್ಶನ್ ಕತೆ ಸಂತೋಷ ಮರೀಚಿಕೆಯಾಗಿದೆ. ಕೊಲೆ ಆರೋಪಿ ದರ್ಶನ್ಗೆ ಈ ರೀತಿಯ ಸಮಸ್ಯೆಗಳು ಎದುರಾಗ್ತಾ ಇದೆ. ದರ್ಶನ್ ಕಿತಾಪತಿ ಮಾಡಿದ್ರೆ ನೇರವಾಗಿ ಬಳ್ಳಾರಿ. ಇನ್ನ ದರ್ಶನ್ ದುರ್ವರ್ತನೆಯನ್ನ ತೋರುವಂತ ಅವಕಾಶವೇ ಇಲ್ಲ. ಆದಾಗ್ಯೂ ದುರ್ವರ್ತನೆಗೆ ಸಾಕ್ಷಿಯಾದರೆ ಐಜಿಗೆ ಹೊಣೆ ಮಾಡಲಾಗುತ್ತೆ. ಹಿಂಗಾಗಿ ಐಜಿ ಅವರಿಗೆ ಈಗ ಇವೆಲ್ಲವನ್ನ ಕೂಲಂಕಷವಾಗಿ ಮುತುವರ್ಜಿ ವಹಿಸಬೇಕಾದಂತಹ, ಗಮನ ಹರಿಸಬೇಕಾದಂತಹ ಅನಿವಾರ್ಯತೆ. ಯಾಕಂದ್ರೆ ಅವರನ್ನೇ ವರ್ಗಾವಣೆ ಮಾಡ್ತಾರೆ. ಕೋರ್ಟ್ ಇದನ್ನ ಸ್ಪಷ್ಟವಾಗಿ ಹೇಳಿದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅರವಿಂದ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಅರವಿಂದ, ದರ್ಶನ್ ಕಳೆದ ಸಾರಿ ಅನುಚಿತ ವರ್ತನೆಯನ್ನ ತೋರಿದ್ದು, ಇವೆಲ್ಲವನ್ನ ಉಲ್ಲೇಖ ಮಾಡಿಯೇ ಕೋರ್ಟ್ ಹೇಳಿದೆ. ಯಾವುದೇ ಕಾರಣಕ್ಕೂ ಅನುಚಿತವಾಗಿ ವರ್ತಿಸುವಂತಿಲ್ಲ, ದರ್ಪ ಮೆರೆಯುವಂತಿಲ್ಲ, ಇವೆಲ್ಲ ನಮ್ಮ ಹತ್ರ ಬೇಡ ಮಚ್ಚಿ ಅಂತ ಅಲ್ಲಿ ಹೇಳುವಂತಿಲ್ಲ. ಹಂಗೇನಾರು ಹೇಳಿದ್ರೆ ಮಚ್ಚ ನಮ್ಮ ಹತ್ರ ಇದೆ ಬಾ ಅಂತ ಮೇಲಾಧಿಕಾರಿಗಳು ಬಂದು ಬಳ್ಳಾರಿಗೆ ರೈಟ್, ಮುಲಾಜೆ ಇಲ್ಲ. ಸೊ ಏನೇನ್ ಹೇಳಿದ್ದಾರೆ ಅಂತ.
ಎಸ್ ಶ್ರೀಪಾದ್, ಇವತ್ತು 64ನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಮಹತ್ವದ ಆದೇಶವೊಂದು ಹೊರಬಿದ್ದಿರುವಂತದ್ದು. ದರ್ಶನ್ ಅವರ ಪರ ಸುನೀಲ್ ಅವರು ವಾದ ಮಂಡನೆ ಮಾಡಿದ್ರು, ಹಾಗೆ ಜೈಲಧಿಕಾರಿಗಳ ಪರ ಪ್ರಸನ್ನ ಕುಮಾರ್ ಅವರು ಸುದೀರ್ಘವಾದಂತಹ ವಾದ ಮಂಡನೆ ಮಾಡಿದ್ರು. ಎರಡು ಅರ್ಜಿಗಳನ್ನ ಹಾಕಲಾಗಿತ್ತು. ಒಂದು ದಿಂಬು ಹಾಗೆ ಇವರಿಗೆ ಬೆಡ್ಶೀಟ್ ಏನಿದೆ ಆ ಸವಲತ್ತನ್ನು ಕೊಡಬೇಕು. ಜೊತೆಗೆ ಬಳ್ಳಾರಿ ಜೈಲಿಗೆ ವರ್ಗಾವಣೆ ಮಾಡಬೇಕು ಅಂತ ಹೇಳಿ SPP Prasannakumar ಅವರು ಅರ್ಜಿ ಹಾಕಿದ್ರೆ ಅದನ್ನ ವರ್ಗಾವಣೆ ಮಾಡಬಾರ್ದು ಅಂತ ಹೇಳಿ ಸುನೀಲ್ ಅವರು ಅರ್ಜಿ ಹಾಕಿದ್ರು. ಆ ಬಗೆಗೆ ಸುದೀರ್ಘವಾದಂತಹ ವಾದ ವಿವಾದಗಳನ್ನ ಆಲಿಸಿದಂತಹ ನ್ಯಾಯಮೂರ್ತಿಗಳು ಈಗಾಗಲೇ ಒಂದು ಆದೇಶವನ್ನ ಮಾಡಿರುವಂತದ್ದು, ದರ್ಶನ್ ಅವರನ್ನ ವರ್ಗಾವಣೆ ಮಾಡೋದಕ್ಕೆ, ಅಂದ್ರೆ ಬಳ್ಳಾರಿ ಜೈಲಿಗೆ ವರ್ಗಾವಣೆ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಸಕಾರಣಗಳಿಲ್ಲ, ಹಾಗಾಗಿ ಅವ್ರನ್ನ ವರ್ಗಾವಣೆ ಮಾಡೋದಕ್ಕಾಗೋದಿಲ್ಲ, ಬದಲಾಗಿ ಪರಪ್ಪನ ಅಗ್ರಹಾರದಲ್ಲೇ ಅವರು ಇರಬೇಕಾಗುತ್ತೆ. ಜೊತೆಗೆ ಇವತ್ತಿನ ಈ ವಿಚಾರಣೆ ಸಂದರ್ಭದಲ್ಲಿ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಹಾಜರಾದಂತಹ ವೇಳೆಯಲ್ಲಿ ದರ್ಶನ್ ಮಹತ್ವವಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಈ ಒಂದು ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಮುಂದೆ ಕೊಡ್ತಾರೆ. ಅದೇನಂತಂದ್ರೆ, ಒಂದು ತಿಂಗಳಾಯ್ತು ನಾನು ಯಾವುದೇ ಬಿಸಿಲನ್ನ ನೋಡಿಲ್ಲ, ನನ್ನ ಮೈ ಮೇಲೆ ಯಾವುದೇ ಬಿಸಿಲಿನ ಕಿರಣಗಳು ಬಿದ್ದಿಲ್ಲ, ಹಾಗಾಗಿ ಕೈ ಮೇಲೆಲ್ಲ ಫಂಗಸ್ ಬಂದಿದೆ, ನನ್ನ ಬಟ್ಟೆಗಳೆಲ್ಲ ದುರ್ವಾಸನೆ ಇಂದ ವಾಸನೆ ಬರ್ತಾ ಇದೆ, ನನಗೆ ಆ ರೀತಿಯಾದಂತಹ ಶಿಕ್ಷೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಜೊತೆಗೆ ನನಗೆ ಇಲ್ಲಿ ಸ್ವಲ್ಪ ವಿಷ ಕೊಟ್ಟು ಬಿಡಿ, ನೀವು ಆ ಒಂದು ಆದೇಶವನ್ನ ಮಾಡಿ ಅನ್ನುವಂತಹ ಹಂತದಲ್ಲಿ ಮನವಿಯನ್ನ ಮಾಡ್ಕೊಳ್ತಾರೆ. ಆಗ ನ್ಯಾಯಾಧೀಶರು ಕೂಡ ಖಡಕ್ ಆದಂತಹ ಒಂದು ಸೂಚನೆಯನ್ನು ಕೊಡ್ತಾರೆ, ನೀವು ಈ ರೀತಿಯಾದಂತಹ ಸ್ಟೇಟ್ಮೆಂಟ್ ಗಳನ್ನ ಕೊಡಗೂಡುದು ಅಂತ ಹೇಳ್ತಾರೆ. ಜೊತೆಗೆ 3 ಗಂಟೆಗೆ ವಿಚಾರಣೆ ಮುಂದೂಡಲಾಗುತ್ತೆ. ಆ ಬಳಿಕ ಈಗ ಮಹತ್ವದ ಆದೇಶ ಬಂದಿರುವಂತದ್ದು, ದರ್ಶನ್ ಅವರನ್ನ ಬಳ್ಳಾರಿಗೆ ಶಿಫ್ಟ್ ಮಾಡ್ತಾ ಇಲ್ಲ, ಬದಲಾಗಿ ಪರಪ್ಪನ ಅಗ್ರಹಾರದಲ್ಲೇ ಇರಿಸಲಾಗುತ್ತೆ. ಜೊತೆಗೆ ಆ ಒಂದು ಪ್ರಿಮೈಸಸ್ ಏನಿದೆ ಅಂದ್ರೆ ಈಗಾಗಲೇ ದರ್ಶನ್ ಅವರು ಏನು ಕೋಣೆ ಇದೆ, ಅವರ ಜೈಲಿನ ಕೋಣೆ ಏನಿದೆ ಅಲ್ಲಿ ಅವರಿಗೆ ಆ ಒಂದು ಗ್ಯಾಲರಿನಲ್ಲಿ ಸುತ್ತಾಡೋದಕ್ಕೆ ಅವಕಾಶ ಇರುತ್ತೆ. ಆದರೆ ಯಾವುದೇ ರೀತಿಯಾದಂತಹ ವಿಶೇಷ ಸವಲತ್ತುಗಳು ಸಿಗೋದಿಲ್ಲ. ಬದಲಾಗಿ ಓರ್ವ ಆರೋಪಿಗೆ, ಓರ್ವ ವಿಚಾರಣಾಧೀನ ಕೈದಿಗೆ ಮಾನವ ಹಕ್ಕುಗಳ ಅಡಿಯಲ್ಲಿ ಯಾವ ರೀತಿಯಾದಂತಹ ಸವಲತ್ತುಗಳು ಸಿಗಬೇಕು ಅಂದ್ರೆ ಊಟದ ತಟ್ಟೆ ಆಗಿರಬಹುದು ಅಥವಾ ಶುದ್ಧ ಊಟ ಆಗಿರಬಹುದು, ಆಹಾರ, ನೀರು ಏನಿರುತ್ತೆ ಅದನ್ನ ಕೊಡಬೇಕು. ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಏನೇನು ಸವಲತ್ತು ಒಬ್ಬ ಆರೋಪಿಗೆ ಸಿಗಬೇಕಾಗುತ್ತೆ ಅದನ್ನ ಮಾತ್ರ ಕೊಡುವಂತದ್ದು ಜೈಲಾಧಿಕಾರಿಗಳ ಜವಾಬ್ದಾರಿ ಅಂತ ಈಗಾಗಲೇ 64ನೇ ಸಿಟಿ ಸಿವಿಲ್ ಕೋರ್ಟ್ ಈಗಾಗಲೇ ಆದೇಶವನ್ನ ನೀಡಿರುವಂತದ್ದು. ಇದರ ಜೊತೆಗೆ ಈ ಹಿಂದೆ ದರ್ಶನ್ ಅವರು ಇದೇ ಪರಪ್ಪನ ಅಗ್ರಹಾರದಲ್ಲಿ ಸಿಗರೆಟ್ ಅನ್ನು ಸೇದಿದ್ರು, ಟೀ ಕುಡಿದಿದ್ರು, ರೌಡಿ ಶೀಟರ್ಗಳ ಜೊತೆಗೆ ಕುರ್ಚಿಯಲ್ಲಿ ಕೂತಿದ್ರು. ಆದ್ರೆ ಅದೇ ದರ್ಶನ್ಗೆ ನಿಜವಾದಂತಹ ನರಕ ದರ್ಶನವನ್ನ ಈಗ ಜೈಲಧಿಕಾರಿಗಳು ತೋರಿಸಿರುವಂತದ್ದು. ಈಗ ಸದ್ಯ ಅವರಿಗೆ ದಿಂಬು, ಚಾಪೆ ಈ ರೀತಿಯಾದಂತಹ ವಸ್ತುಗಳನ್ನ ಕೇಳಿ ಅವರು ಮನವಿಯನ್ನ ಮಾಡ್ಕೊಂಡಿದ್ರು. ಈಗಾಗಲೇ ಆ ರೀತಿಯಾದಂತಹ ಏನ್ ಸವಲತ್ತಿದೆ ಅದನ್ನ ಕೊಡಬೇಕಂತ ಮನವಿ ಮಾಡಿದ್ರೆ ಅದು.
Okay, thank you Arvind ಮಾಹಿತಿಗಾಗಿ. ದರ್ಶನ್ ದುರ್ವರ್ತನೆಯ ವಿಚಾರವಾಗಿಯೂ ಕೂಡ ಕೋರ್ಟ್ ಖಡಕ್ ಸೂಚನೆಯನ್ನ ಕೊಟ್ಟಿದೆ. ಲಾಸ್ಟ್ ಟೈಮ್ ದುರ್ವರ್ತನೆಯನ್ನ ತೋರಿದ್ದು, ಐಷಾರಾಮಿಯಾಗಿ ಮೆರೆದಾಡಿದ್ದು, ಇದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕುವಂತಹ ಕೆಲಸ ಈಗ ಕೋರ್ಟ್ ಇಂದ ಆಗಿದೆ. ದರ್ಶನ್ ಏನಾದ್ರೂ ಇವೆಲ್ಲವನ್ನ ಮೀರಿ ಮತ್ತೆ ಹಳೆ ಚಾಳಿಯನ್ನ ಮುಂದುವರಿಸಿದರೆ, ದುರ್ವರ್ತನೆಯನ್ನ ತೋರಿದರೆ ಕ್ರಮ ಖಚಿತ, ಇದರಲ್ಲಿ ಯಾವುದೇ ರೀತಿಯ ಮುಲಾಜಿಲ್ಲ. ಕೊಲೆ ಆರೋಪಿ ದರ್ಶನ್ಗೆ ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಖಡಕ್ ಎಚ್ಚರಿಕೆಯನ್ನ ಕೋರ್ಟ್ ಕೊಟ್ಟಿದೆ. ಕೋರ್ಟ್ ಆದೇಶವನ್ನ ಮೀರಿ ದರ್ಶನ್ ಏನಾದರೂ ನಡೆದುಕೊಂಡರೆ ನೇರವಾಗಿ ಬಳ್ಳಾರಿಗೆ ಟಾಟಾ ಬೈ ಬಾಯ್. ಕೊಲೆ ಆರೋಪಿ ದರ್ಶನ್ ಅನ್ನ ಬಳ್ಳಾರಿಗೆ ಕಳಿಸ್ಕೊಡೋ ಕೆಲಸ ಆಗುತ್ತೆ. ಇಲ್ಲೇನಾದ್ರೂ ಪರಪ್ಪನ ಅಗ್ರಹಾರದಲ್ಲಿ ಹೆಚ್ಚು ಕಡಿಮೆ ಆದ್ರೆ, ದರ್ಶನ್ ಕಿತಾಪತಿ ಮಾಡಿದ್ರೆ, ಮತ್ತೆ ಸಿಗರೇಟ್ ಬೇಕು ಅಂತ ಹೇಳಿದ್ರೆ, ಕಾಫಿ ಬೇಕು, ಕಾಫಿ ಮಗ್ಗು ಬೇಕು ಅಂತ ಹೇಳಿದರೆ ಸೀದಾ ಬಳ್ಳಾರಿ.
ಸಂತೋಷವೇ ಇಲ್ಲ. ದರ್ಶನ್ ಕತೆ ಸಂತೋಷ ಮರೀಚಿಕೆಯಾಗಿದೆ. ಕೊಲೆ ಆರೋಪಿ ದರ್ಶನ್ಗೆ ಈ ರೀತಿಯ ಸಮಸ್ಯೆಗಳು ಎದುರಾಗ್ತಾ ಇದೆ. ದರ್ಶನ್ ಕಿತಾಪತಿ ಮಾಡಿದ್ರೆ ನೇರವಾಗಿ ಬಳ್ಳಾರಿ. ಇನ್ನ ದರ್ಶನ್ ದುರ್ವರ್ತನೆಯನ್ನ ತೋರುವಂತ ಅವಕಾಶವೇ ಇಲ್ಲ. ಆದಾಗ್ಯೂ ದುರ್ವರ್ತನೆಗೆ ಸಾಕ್ಷಿಯಾದರೆ ಐಜಿಗೆ ಹೊಣೆ ಮಾಡಲಾಗುತ್ತೆ. ಹಿಂಗಾಗಿ ಐಜಿ ಅವರಿಗೆ ಈಗ ಇವೆಲ್ಲವನ್ನ ಕೂಲಂಕಷವಾಗಿ ಮುತುವರ್ಜಿ ವಹಿಸಬೇಕಾದಂತಹ, ಗಮನ ಹರಿಸಬೇಕಾದಂತಹ ಅನಿವಾರ್ಯತೆ. ಯಾಕಂದ್ರೆ ಅವರನ್ನೇ ವರ್ಗಾವಣೆ ಮಾಡ್ತಾರೆ. ಕೋರ್ಟ್ ಇದನ್ನ ಸ್ಪಷ್ಟವಾಗಿ ಹೇಳಿದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅರವಿಂದ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಅರವಿಂದ, ದರ್ಶನ್ ಕಳೆದ ಸಾರಿ ಅನುಚಿತ ವರ್ತನೆಯನ್ನ ತೋರಿದ್ದು, ಇವೆಲ್ಲವನ್ನ ಉಲ್ಲೇಖ ಮಾಡಿಯೇ ಕೋರ್ಟ್ ಹೇಳಿದೆ. ಯಾವುದೇ ಕಾರಣಕ್ಕೂ ಅನುಚಿತವಾಗಿ ವರ್ತಿಸುವಂತಿಲ್ಲ, ದರ್ಪ ಮೆರೆಯುವಂತಿಲ್ಲ, ಇವೆಲ್ಲ ನಮ್ಮ ಹತ್ರ ಬೇಡ ಮಚ್ಚಿ ಅಂತ ಅಲ್ಲಿ ಹೇಳುವಂತಿಲ್ಲ. ಹಂಗೇನಾರು ಹೇಳಿದ್ರೆ ಮಚ್ಚ ನಮ್ಮ ಹತ್ರ ಇದೆ ಬಾ ಅಂತ ಮೇಲಾಧಿಕಾರಿಗಳು ಬಂದು ಬಳ್ಳಾರಿಗೆ ರೈಟ್ ಮುಲಾಜೆ ಇಲ್ಲ. ಸೊ ಏನೇನ್ ಹೇಳಿದ್ದಾರೆ ಅಂತ.
ಎಸ್ ಶ್ರೀಪಾದ್, ಇವತ್ತು 64ನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಮಹತ್ವದ ಆದೇಶವೊಂದು ಹೊರಬಿದ್ದಿರುವಂತದ್ದು. ದರ್ಶನ್ ಅವರ ಪರ ಸುನೀಲ್ ಅವರು ವಾದ ಮಂಡನೆ ಮಾಡಿದ್ರು. ಹಾಗೆ ಜೈಲಧಿಕಾರಿಗಳ ಪರ ಪ್ರಸನ್ನಕುಮಾರ್ ಅವರು ಸುದೀರ್ಘವಾದಂತಹ ವಾದ ಮಂಡನೆ ಮಾಡಿದ್ರು. ಎರಡು ಅರ್ಜಿಗಳನ್ನ ಹಾಕಲಾಗಿತ್ತು. ಒಂದು ದಿಂಬು ಹಾಗೆ ಇವರಿಗೆ ಬೆಡ್ಶೀಟ್ ಏನಿದೆ ಆ ಸವಲತ್ತನ್ನು ಕೊಡಬೇಕು, ಜೊತೆಗೆ ಬಳ್ಳಾರಿ ಜೈಲಿಗೆ ವರ್ಗಾವಣೆ ಮಾಡಬೇಕು ಅಂತ ಹೇಳಿ SPP Prasanna Kumar ಅವರು ಅರ್ಜಿ ಹಾಕಿದ್ರೆ ಅದನ್ನ ವರ್ಗಾವಣೆ ಮಾಡಬಾರ್ದು ಅಂತ ಹೇಳಿ ಸುನೀಲ್ ಅವರು ಅರ್ಜಿ ಹಾಕಿದ್ರು. ಆ ಬಗೆಗೆ ಸುದೀರ್ಘವಾದಂತಹ ವಾದ ವಿವಾದಗಳನ್ನ ಆಲಿಸಿದಂತಹ ನ್ಯಾಯಮೂರ್ತಿಗಳು ಈಗಾಗಲೇ ಒಂದು ಆದೇಶವನ್ನ ಮಾಡಿರುವಂತದ್ದು, ದರ್ಶನ್ ಅವರನ್ನ ವರ್ಗಾವಣೆ ಮಾಡೋದಕ್ಕೆ, ಅಂದ್ರೆ ಬಳ್ಳಾರಿ ಜೈಲಿಗೆ ವರ್ಗಾವಣೆ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಕಾರಣಗಳಿಲ್ಲ, ಹಾಗಾಗಿ ಅವ್ರನ್ನ ವರ್ಗಾವಣೆ ಮಾಡೋದಕ್ಕಾಗೋದಿಲ್ಲ, ಬದಲಾಗಿ ಪರಪ್ಪನ ಅಗ್ರಹಾರದಲ್ಲೇ ಅವರು ಇರಬೇಕಾಗುತ್ತೆ. ಜೊತೆಗೆ ಇವತ್ತಿನ ಈ ವಿಚಾರಣೆ ಸಂದರ್ಭದಲ್ಲಿ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಹಾಜರಾದಂತಹ ವೇಳೆಯಲ್ಲಿ ದರ್ಶನ್ ಮಹತ್ವವಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಈ ಒಂದು ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಮುಂದೆ ಕೊಡ್ತಾರೆ. ಅದೇನಂತಂದ್ರೆ, ಒಂದು ತಿಂಗಳಾಯ್ತು ನಾನು ಯಾವುದೇ ಬಿಸಿಲನ್ನ ನೋಡಿಲ್ಲ, ನನ್ನ ಮೈ ಮೇಲೆ ಯಾವುದೇ ಬಿಸಿಲಿನ ಕಿರಣಗಳು ಬಿದ್ದಿಲ್ಲ, ಹಾಗಾಗಿ ಕೈ ಮೇಲೆಲ್ಲ ಫಂಗಸ್ ಬಂದಿದೆ, ನನ್ನ ಬಟ್ಟೆಗಳೆಲ್ಲ ದುರ್ವಾಸನೆ ಇಂದ ವಾಸನೆ ಬರ್ತಾ ಇದೆ, ನನಗೆ ಆ ರೀತಿಯಾದಂತಹ ಶಿಕ್ಷೆಯನ್ನ ಇಲ್ಲಿ ಕೊಡ್ತಾ ಇದ್ದಾರೆ. ಜೊತೆಗೆ ನನಗೆ ಇಲ್ಲಿ ಸ್ವಲ್ಪ ವಿಷ ಕೊಟ್ಟು ಬಿಡಿ, ನೀವು ಆ ಒಂದು ಆದೇಶವನ್ನ ಮಾಡಿ ಅನ್ನುವಂತಹ ಹಂತದಲ್ಲಿ ಮನವಿಯನ್ನ ಮಾಡ್ಕೊಳ್ತಾರೆ. ಆಗ ನ್ಯಾಯಾಧೀಶರು ಕೂಡ ಖಡಕ್ ಆದಂತಹ ಒಂದು ಸೂಚನೆಯನ್ನು ಕೊಡ್ತಾರೆ, ನೀವು ಈ ರೀತಿಯಾದಂತಹ ಸ್ಟೇಟ್ಮೆಂಟ್ ಗಳನ್ನ ಕೊಡಗೂಡುದು ಅಂತ ಹೇಳ್ತಾರೆ. ಜೊತೆಗೆ 3 ಗಂಟೆಗೆ ವಿಚಾರಣೆ ಮುಂದೂಡಲಾಗುತ್ತೆ. ಆ ಬಳಿಕ ಈಗ ಮಹತ್ವದ ಆದೇಶ ಬಂದಿರುವಂತದ್ದು, ದರ್ಶನ್ ಅವರನ್ನ ಬಳ್ಳಾರಿಗೆ ಶಿಫ್ಟ್ ಮಾಡ್ತಾ ಇಲ್ಲ, ಬದಲಾಗಿ ಪರಪ್ಪನ ಅಗ್ರಹಾರದಲ್ಲೇ ಇರಿಸಲಾಗುತ್ತೆ. ಜೊತೆಗೆ ಆ ಒಂದು ಪ್ರಿಮೈಸಸ್ ಏನಿತ್ತೆ ಅಂದ್ರೆ ಈಗಾಗಲೇ ದರ್ಶನ್ ಅವರು ಏನು ಕೋಣೆ ಇದೆ, ಅವರ ಜೈಲಿನ ಕೋಣೆ ಏನಿದೆ ಅಲ್ಲಿ ಅವರಿಗೆ ಒಂದು ಗ್ಯಾಲರಿನಲ್ಲಿ ಸುತ್ತಾಡೋದಕ್ಕೆ ಅವಕಾಶ ಇರುತ್ತೆ. ಆದರೆ ಯಾವುದೇ ರೀತಿಯಾದಂತಹ ವಿಶೇಷ ಸವಲತ್ತುಗಳು ಸಿಗೋದಿಲ್ಲ. ಬದಲಾಗಿ ಓರ್ವ ಆರೋಪಿಗೆ, ಓರ್ವ ವಿಚಾರಣಾಧೀನ ಕೈದಿಗೆ ಮಾನವ ಹಕ್ಕುಗಳ ಅಡಿಯಲ್ಲಿ ಯಾವ ರೀತಿಯಾದಂತಹ ಸವಲತ್ತುಗಳು ಸಿಗಬೇಕು ಅಂದ್ರೆ ಊಟದ ತಟ್ಟೆ ಆಗಿರಬಹುದು ಅಥವಾ ಶುದ್ಧ ಊಟ ಆಗಿರಬಹುದು, ಆಹಾರ, ನೀರು ಏನಿರುತ್ತೆ ಅದನ್ನ ಕೊಡಬೇಕು. ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಏನೇನು ಸವಲತ್ತು ಒಬ್ಬ ಆರೋಪಿಗೆ ಸಿಗಬೇಕಾಗುತ್ತೆ ಅದನ್ನ ಮಾತ್ರ ಕೊಡುವಂತದ್ದು ಜೈಲಾಧಿಕಾರಿಗಳ ಜವಾಬ್ದಾರಿ ಅಂತ ಈಗಾಗಲೇ 64ನೇ ಸಿಟಿ ಸಿವಿಲ್ ಕೋರ್ಟ್ ಈಗಾಗಲೇ ಆದೇಶವನ್ನ ನೀಡಿರುವಂತದ್ದು. ಇದರ ಜೊತೆಗೆ ಈ ಹಿಂದೆ ದರ್ಶನ್ ಅವರು ಇದೇ ಪರಪ್ಪನ ಅಗ್ರಹಾರದಲ್ಲಿ ಸಿಗರೆಟ್ ಅನ್ನು ಸೇದಿದ್ರು, ಟೀ ಕುಡಿದಿದ್ರು, ರೌಡಿ ಶೀಟರ್ಗಳ ಜೊತೆಗೆ ಕುರ್ಚಿಯಲ್ಲಿ ಕೂತಿದ್ರು. ಆದ್ರೆ ಅದೇ ದರ್ಶನ್ಗೆ ನಿಜವಾದಂತಹ ನರಕ ದರ್ಶನವನ್ನ ಈಗ ಜೈಲಧಿಕಾರಿಗಳು ತೋರಿಸಿರುವಂತದ್ದು. ಈಗ ಸದ್ಯ ಅವರಿಗೆ ದಿಂಬು, ಚಾಪೆ ಈ ರೀತಿಯಾದಂತಹ ವಸ್ತುಗಳನ್ನ ಕೇಳಿ ಅವರು ಮನವಿಯನ್ನ ಮಾಡ್ಕೊಂಡಿದ್ರು. ಈಗಾಗಲೇ ಆ ರೀತಿಯಾದಂತಹ ಏನ್ ಸವಲತ್ತಿದೆ ಅದನ್ನ ಕೊಡಬೇಕಂತ ಮನವಿ ಮಾಡಿದರೆ ಅದು.
Okay, thank you Arvind ಮಾಹಿತಿಗಾಗಿ. ದರ್ಶನ್ ದುರ್ವರ್ತನೆಯ ವಿಚಾರವಾಗಿಯೂ ಕೂಡ ಕೋರ್ಟ್ ಖಡಕ್ ಸೂಚನೆಯನ್ನ ಕೊಟ್ಟಿದೆ. ಲಾಸ್ಟ್ ಟೈಮ್ ದುರ್ವರ್ತನೆಯನ್ನ ತೋರಿದ್ದು, ಐಷಾರಾಮಿಯಾಗಿ ಮೆರೆದಾಡಿದ್ದು, ಇದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕುವಂತಹ ಕೆಲಸ ಈಗ ಕೋರ್ಟ್ ಇಂದ ಆಗಿದೆ. ದರ್ಶನ್ ಏನಾದ್ರೂ ಇವೆಲ್ಲವನ್ನ ಮೀರಿ ಮತ್ತೆ ಹಳೆ ಚಾಳಿಯನ್ನ ಮುಂದುವರಿಸಿದರೆ, ದುರ್ವರ್ತನೆಯನ್ನ ತೋರಿದರೆ ಕ್ರಮ ಖಚಿತ, ಇದರಲ್ಲಿ ಯಾವುದೇ ರೀತಿಯ ಮುಲಾಜಿಲ್ಲ. ಕೊಲೆ ಆರೋಪಿ ದರ್ಶನ್ಗೆ ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಖಡಕ್ ಎಚ್ಚರಿಕೆಯನ್ನ ಕೋರ್ಟ್ ಕೊಟ್ಟಿದೆ. ಕೋರ್ಟ್ ಆದೇಶವನ್ನ ಮೀರಿ ದರ್ಶನ್ ಏನಾದರೂ ನಡೆದುಕೊಂಡರೆ ನೇರವಾಗಿ ಬಳ್ಳಾರಿಗೆ ಟಾಟಾ ಬೈ ಬಾಯ್. ಕೊಲೆ ಆರೋಪಿ ದರ್ಶನ್ ಅನ್ನ ಬಳ್ಳಾರಿಗೆ ಕಳಿಸ್ಕೊಡೋ ಕೆಲಸ ಆಗುತ್ತೆ. ಇಲ್ಲೇನಾದ್ರೂ ಪರಪ್ಪನ ಅಗ್ರಹಾರದಲ್ಲಿ ಹೆಚ್ಚು ಕಡಿಮೆ ಆದ್ರೆ, ದರ್ಶನ್ ಕಿತಾಪತಿ ಮಾಡಿದ್ರೆ, ಮತ್ತೆ ಸಿಗರೇಟ್ ಬೇಕು ಅಂತ ಹೇಳಿದ್ರೆ, ಕಾಫಿ ಬೇಕು, ಕಾಫಿ ಮಗ್ಗು ಬೇಕು ಅಂತ ಹೇಳಿದರೆ ಸೀದಾ ಬಳ್ಳಾರಿ. ಸಂತೋಷವೇ ಇಲ್ಲ. ದರ್ಶನ್ ಕತೆ ಸಂತೋಷ ಮರೀಚಿಕೆ ಆಗಿದೆ. ಕೊಲೆ ಆರೋಪಿ ದರ್ಶನ್ಗೆ ಈ ರೀತಿಯ ಸಮಸ್ಯೆಗಳು ಎದುರಾಗ್ತಾ ಇದೆ. ದರ್ಶನ್ ಕಿತಾಪತಿ ಮಾಡಿದ್ರೆ ನೇರವಾಗಿ ಬಳ್ಳಾರಿ. ಇನ್ನ ದರ್ಶನ್ ದುರ್ವರ್ತನೆಯನ್ನ ತೋರುವಂತ ಅವಕಾಶವೇ ಇಲ್ಲ. ಆದಾಗ್ಯೂ ದುರ್ವರ್ತನೆಗೆ ಸಾಕ್ಷಿಯಾದರೆ ಐಜಿಗೆ ಹೊಣೆ ಮಾಡಲಾಗುತ್ತೆ. ಹಿಂಗಾಗಿ ಐಜಿ ಅವರಿಗೆ ಈಗ ಇವೆಲ್ಲವನ್ನ ಕೂಲಂಕಷವಾಗಿ ಮುತುವರ್ಜಿ ವಹಿಸಬೇಕಾದಂತಹ, ಗಮನ ಹರಿಸಬೇಕಾದಂತಹ ಅನಿವಾರ್ಯತೆ. ಯಾಕಂದ್ರೆ ಅವರನ್ನೇ ವರ್ಗಾವಣೆ ಮಾಡ್ತಾರೆ. ಕೋರ್ಟ್ ಇದನ್ನ ಸ್ಪಷ್ಟವಾಗಿ ಹೇಳಿದೆ.
ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅರವಿಂದ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಅರವಿಂದ, ದರ್ಶನ್ ಕಳೆದ ಸಾರಿ ಅನುಚಿತ ವರ್ತನೆಯನ್ನ ತೋರಿದ್ದು, ಇವೆಲ್ಲವನ್ನ ಉಲ್ಲೇಖ ಮಾಡಿಯೇ ಕೋರ್ಟ್ ಹೇಳಿದೆ, ಯಾವುದೇ ಕಾರಣಕ್ಕೂ ಅನುಚಿತವಾಗಿ ವರ್ತಿಸುವಂತಿಲ್ಲ, ದರ್ಪ ಮೆರೆಯುವಂತಿಲ್ಲ, ಇವೆಲ್ಲ ನಮ್ಮ ಹತ್ರ ಬೇಡ ಮಚ್ಚಿ ಅಂತ ಅಲ್ಲಿ ಹೇಳುವಂತಿಲ್ಲ. ಹಂಗೇನಾರ ಹೇಳಿದ್ರೆ ಮಚ್ಚ ನಮ್ಮ ಹತ್ರ ಇದೆ ಬಾ ಅಂತ ಮೇಲಾಧಿಕಾರಿಗಳು ಬಂದು ಬಳ್ಳಾರಿಗೆ ರೈಟ್ ಮುಲಾಜೆ ಇಲ್ಲ. ಸೊ ಏನೇನ್ ಹೇಳಿದ್ದಾರೆ ಅಂತ.
ಎಸ್ ಶ್ರೀಪಾದ್, ಇವತ್ತು 64ನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಮಹತ್ವದ ಆದೇಶವೊಂದು ಹೊರಬಿದ್ದಿರುವಂತದ್ದು. ದರ್ಶನ್ ಅವರ ಪರ ಸುನೀಲ್ ಅವರು ವಾದ ಮಂಡನೆ ಮಾಡಿದ್ರು. ಹಾಗೆ ಜೈಲಧಿಕಾರಿಗಳ ಪರ ಪ್ರಸನ್ನ ಕುಮಾರ್ ಅವರು ಸುದೀರ್ಘವಾದಂತಹ ವಾದ ಮಂಡನೆ ಮಾಡಿದ್ರು. ಎರಡು ಅರ್ಜಿಗಳನ್ನ ಹಾಕಲಾಗಿತ್ತು. ಒಂದು ದಿಂಬು ಹಾಗೆ ಇವರಿಗೆ ಬೆಡ್ಶೀಟ್ ಏನಿದೆ ಆ ಸವಲತ್ತನ್ನು ಕೊಡಬೇಕು, ಜೊತೆಗೆ ಬಳ್ಳಾರಿ ಜೈಲಿಗೆ ವರ್ಗಾವಣೆ ಮಾಡಬೇಕು ಅಂತ ಹೇಳಿ SPP Prasanna Kumar ಅವರು ಅರ್ಜಿ ಹಾಕಿದ್ರೆ ಅದನ್ನ ವರ್ಗಾವಣೆ ಮಾಡಬಾರ್ದು ಅಂತ ಹೇಳಿ ಸುನೀಲ್ ಅವರು ಅರ್ಜಿ ಹಾಕಿದ್ರು. ಆ ಬಗೆಗೆ ಸುದೀರ್ಘವಾದಂತಹ ವಾದ ವಿವಾದಗಳನ್ನ ಆಲಿಸಿದಂತಹ ನ್ಯಾಯಮೂರ್ತಿಗಳು ಈಗಾಗಲೇ ಒಂದು ಆದೇಶವನ್ನ ಮಾಡಿರುವಂತದ್ದು, ದರ್ಶನ್ ಅವರನ್ನ ವರ್ಗಾವಣೆ ಮಾಡೋದಕ್ಕೆ, ಅಂದ್ರೆ ಬಳ್ಳಾರಿ ಜೈಲಿಗೆ ವರ್ಗಾವಣೆ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಸಕಾರಣಗಳಿಲ್ಲ, ಹಾಗಾಗಿ ಅವ್ರನ್ನ ವರ್ಗಾವಣೆ ಮಾಡೋದಕ್ಕಾಗೋದಿಲ್ಲ, ಬದಲಾಗಿ ಪರಪ್ಪನ ಅಗ್ರಹಾರದಲ್ಲೇ ಅವರು ಇರಬೇಕಾಗುತ್ತೆ. ಜೊತೆಗೆ ಇವತ್ತಿನ ಈ ವಿಚಾರಣೆ ಸಂದರ್ಭದಲ್ಲಿ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಹಾಜರಾದಂತಹ ವೇಳೆಯಲ್ಲಿ ದರ್ಶನ್ ಮಹತ್ವವಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಈ ಒಂದು ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಮುಂದೆ ಕೊಡ್ತಾರೆ. ಅದೇನಂತಂದ್ರೆ, ಒಂದು ತಿಂಗಳಾಯ್ತು ನಾನು ಯಾವುದೇ ಬಿಸಿಲನ್ನ ನೋಡಿಲ್ಲ, ನನ್ನ ಮೈ ಮೇಲೆ ಯಾವುದೇ ಬಿಸಿಲಿನ ಕಿರಣಗಳು ಬಿದ್ದಿಲ್ಲ, ಹಾಗಾಗಿ ಕೈ ಮೇಲೆಲ್ಲ ಫಂಗಸ್ ಬಂದಿದೆ, ನನ್ನ ಬಟ್ಟೆಗಳೆಲ್ಲ ದುರ್ವಾಸನೆ ಇಂದ ವಾಸನೆ ಬರ್ತಾ ಇದೆ, ನನಗೆ ಆ ರೀತಿಯಾದಂತಹ ಶಿಕ್ಷೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಜೊತೆಗೆ ನನಗೆ ಇಲ್ಲಿ ಸ್ವಲ್ಪ ವಿಷ ಕೊಟ್ಟು ಬಿಡಿ, ನೀವು ಆ ಒಂದು ಆದೇಶವನ್ನ ಮಾಡಿ ಅನ್ನುವಂತಹ ಹಂತದಲ್ಲಿ ಮನವಿಯನ್ನ ಮಾಡ್ಕೊಳ್ತಾರೆ. ಆಗ ನ್ಯಾಯಾಧೀಶರು ಕೂಡ ಖಡಕ್ ಆದಂತಹ ಒಂದು ಸೂಚನೆಯನ್ನು ಕೊಡ್ತಾರೆ, ನೀವು ಈ ರೀತಿಯಾದಂತಹ ಸ್ಟೇಟ್ಮೆಂಟ್ ಗಳನ್ನ ಕೊಡಕೂಡುದು ಅಂತ ಹೇಳ್ತಾರೆ. ಜೊತೆಗೆ 3 ಗಂಟೆಗೆ ವಿಚಾರಣೆ ಮುಂದೂಡಲಾಗುತ್ತೆ. ಆ ಬಳಿಕ ಈಗ ಮಹತ್ವದ ಆದೇಶ ಬಂದಿರುವಂತದ್ದು, ದರ್ಶನ್ ಅವರನ್ನ ಬಳ್ಳಾರಿಗೆ ಶಿಫ್ಟ್ ಮಾಡ್ತಾ ಇಲ್ಲ, ಬದಲಾಗಿ ಪರಪ್ಪನ ಅಗ್ರಹಾರದಲ್ಲೇ ಇರಿಸಲಾಗುತ್ತೆ. ಜೊತೆಗೆ ಆ ಒಂದು ಪ್ರಿಮೈಸಸ್ ಏನಿತ್ತೆ ಅಂದ್ರೆ ಈಗಾಗಲೇ ದರ್ಶನ್ ಅವರು ಏನು ಕೋಣೆ ಇದೆ, ಅವರ ಜೈಲಿನ ಕೋಣೆ ಏನಿದೆ, ಅಲ್ಲಿ ಅವರಿಗೆ ಆ ಒಂದು ಗ್ಯಾಲರಿನಲ್ಲಿ ಸುತ್ತಾಡೋದಕ್ಕೆ ಅವಕಾಶ ಇರುತ್ತೆ. ಆದರೆ ಯಾವುದೇ ರೀತಿಯಾದಂತಹ ವಿಶೇಷ ಸವಲತ್ತುಗಳು ಸಿಗೋದಿಲ್ಲ. ಬದಲಾಗಿ ಓರ್ವ ಆರೋಪಿಗೆ, ಓರ್ವ ವಿಚಾರಣಾಧೀನ ಕೈದಿಗೆ ಮಾನವ ಹಕ್ಕುಗಳ ಅಡಿಯಲ್ಲಿ ಯಾವ ರೀತಿಯಾದಂತಹ ಸವಲತ್ತುಗಳು ಸಿಗಬೇಕು ಅಂದ್ರೆ ಊಟದ ತಟ್ಟೆ ಆಗಿರಬಹುದು ಅಥವಾ ಶುದ್ಧ ಊಟ ಆಗಿರಬಹುದು, ಆಹಾರ, ನೀರು ಏನಿರುತ್ತೆ ಅದನ್ನು ಕೊಡಬೇಕು. ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಏನೇನು ಸವಲತ್ತು ಒಬ್ಬ ಆರೋಪಿಗೆ ಸಿಗಬೇಕಾಗುತ್ತೆ ಅದನ್ನ ಮಾತ್ರ ಕೊಡುವಂತದ್ದು ಜೈಲಾಧಿಕಾರಿಗಳ ಜವಾಬ್ದಾರಿ ಅಂತ ಈಗಾಗಲೇ 64ನೇ ಸಿಟಿ ಸಿವಿಲ್ ಕೋರ್ಟ್ ಈಗಾಗಲೇ ಆದೇಶವನ್ನ ನೀಡಿರುವಂತದ್ದು. ಇದರ ಜೊತೆಗೆ ಈ ಹಿಂದೆ ದರ್ಶನ್ ಅವರು ಇದೇ ಪರಪ್ಪನ ಅಗ್ರಹಾರದಲ್ಲಿ ಸಿಗರೆಟ್ ಅನ್ನು ಸೇದಿದ್ರು, ಟೀ ಕುಡಿದಿದ್ರು, ರೌಡಿ ಶೀಟರ್ಗಳ ಜೊತೆಗೆ ಕುರ್ಚಿಯಲ್ಲಿ ಕೂತಿದ್ರು.
ಓಕೆ,
ಆದ್ರೆ ಅದೇ ದರ್ಶನ್ಗೆ ನಿಜವಾದಂತಹ ನರಕ ದರ್ಶನವನ್ನ ಈಗ ಜೈಲಧಿಕಾರಿಗಳು ತೋರಿಸಿರುವಂತದ್ದು. ಈಗ ಸದ್ಯ ಅವರಿಗೆ ದಿಂಬು, ಚಾಪೆ ಈ ರೀತಿಯಾದಂತಹ ವಸ್ತುಗಳನ್ನ ಕೇಳಿ ಅವರು ಮನವಿಯನ್ನ ಮಾಡ್ಕೊಂಡಿದ್ರು. ಈಗಾಗಲೇ ಆ ರೀತಿಯಾದಂತಹ ಏನ್ ಸವಲತ್ತಿದೆ ಅದನ್ನ ಕೊಡಬೇಕಂತ ಮನವಿ ಮಾಡಿದರೆ ಅದು.
Okay, thank you Arvind ಮಾಹಿತಿಗಾಗಿ. ದರ್ಶನ್ ದುರ್ವರ್ತನೆಯ ವಿಚಾರವಾಗಿಯೂ ಕೂಡ ಕೋರ್ಟ್ ಖಡಕ್ ಸೂಚನೆಯನ್ನ ಕೊಟ್ಟಿದೆ. ಲಾಸ್ಟ್ ಟೈಮ್ ದುರ್ವರ್ತನೆಯನ್ನ ತೋರಿದ್ದು, ಐಷಾರಾಮಿಯಾಗಿ ಮೆರೆದಾಡಿದ್ದು, ಇದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕುವಂತಹ ಕೆಲಸ ಈಗ ಕೋರ್ಟ್ ಇಂದ ಆಗಿದೆ. ದರ್ಶನ್ ಏನಾದ್ರೂ ಇವೆಲ್ಲವನ್ನ ಮೀರಿ ಮತ್ತೆ ಹಳೆ ಚಾಳಿಯನ್ನ ಮುಂದುವರಿಸಿದರೆ, ದುರ್ವರ್ತನೆಯನ್ನ ತೋರಿದರೆ ಕ್ರಮ ಖಚಿತ, ಇದರಲ್ಲಿ ಯಾವುದೇ ರೀತಿಯ ಮುಲಾಜಿಲ್ಲ. ಕೊಲೆ ಆರೋಪಿ ದರ್ಶನ್ಗೆ ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಖಡಕ್ ಎಚ್ಚರಿಕೆಯನ್ನ ಕೋರ್ಟ್ ಕೊಟ್ಟಿದೆ. ಕೋರ್ಟ್ ಆದೇಶವನ್ನ ಮೀರಿ ದರ್ಶನ್ ಏನಾದರೂ ನಡೆದುಕೊಂಡರೆ ನೇರವಾಗಿ ಬಳ್ಳಾರಿಗೆ ಟಾಟಾ ಬೈ ಬಾಯ್. ಕೊಲೆ ಆರೋಪಿ ದರ್ಶನ್ ಅನ್ನ ಬಳ್ಳಾರಿಗೆ ಕಳಿಸ್ಕೊಡೋ ಕೆಲಸ ಆಗುತ್ತೆ. ಇಲ್ಲೇನಾದ್ರೂ ಪರಪ್ಪನ ಅಗ್ರಹಾರದಲ್ಲಿ ಹೆಚ್ಚು ಕಡಿಮೆ ಆದ್ರೆ, ದರ್ಶನ್ ಕಿತಾಪತಿ ಮಾಡಿದ್ರೆ, ಮತ್ತೆ ಸಿಗರೇಟ್ ಬೇಕು ಅಂತ ಹೇಳಿದ್ರೆ, ಕಾಫಿ ಬೇಕು, ಕಾಫಿ ಮಗ್ಗು ಬೇಕು ಅಂತ ಹೇಳಿದರೆ ಸೀದಾ ಬಳ್ಳಾರಿ. ಸಂತೋಷವೇ ಇಲ್ಲ. ದರ್ಶನ್ ಕತೆ ಸಂತೋಷ ಮರೀಚಿಕೆಯಾಗಿದೆ. ಕೊಲೆ ಆರೋಪಿ ದರ್ಶನ್ಗೆ ಈ ರೀತಿಯ ಸಮಸ್ಯೆಗಳು ಎದುರಾಗ್ತಾ ಇದೆ. ದರ್ಶನ್ ಕಿತಾಪತಿ ಮಾಡಿದ್ರೆ ನೇರವಾಗಿ ಬಳ್ಳಾರಿ. ಇನ್ನ ದರ್ಶನ್ ದುರ್ವರ್ತನೆಯನ್ನ ತೋರುವಂತ ಅವಕಾಶವೇ ಇಲ್ಲ. ಆದಾಗ್ಯೂ ದುರ್ವರ್ತನೆಗೆ ಸಾಕ್ಷಿಯಾದರೆ ಐಜಿಗೆ ಹೊಣೆ ಮಾಡಲಾಗುತ್ತೆ. ಹಿಂಗಾಗಿ ಐಜಿ ಅವರಿಗೆ ಈಗ ಇವೆಲ್ಲವನ್ನ ಕೂಲಂಕಷವಾಗಿ ಮುತುವರ್ಜಿ ವಹಿಸಬೇಕಾದಂತಹ, ಗಮನ ಹರಿಸಬೇಕಾದಂತಹ ಅನಿವಾರ್ಯತೆ. ಯಾಕಂದ್ರೆ ಅವರನ್ನೇ ವರ್ಗಾವಣೆ ಮಾಡ್ತಾರೆ. ಕೋರ್ಟ್ ಇದನ್ನ ಸ್ಪಷ್ಟವಾಗಿ ಹೇಳಿದೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅರವಿಂದ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಅರವಿಂದ, ದರ್ಶನ್ ಕಳೆದ ಸಾರಿ ಅನುಚಿತ ವರ್ತನೆಯನ್ನ ತೋರಿದ್ದು, ಇವೆಲ್ಲವನ್ನ ಉಲ್ಲೇಖ ಮಾಡಿಯೇ ಕೋರ್ಟ್ ಹೇಳಿದೆ. ಯಾವುದೇ ಕಾರಣಕ್ಕೂ ಅನುಚಿತವಾಗಿ ವರ್ತಿಸುವಂತಿಲ್ಲ, ದರ್ಪ ಮೆರೆಯುವಂತಿಲ್ಲ, ಇವೆಲ್ಲ ನಮ್ಮ ಹತ್ರ ಬೇಡ ಮಚ್ಚಿ ಅಂತ ಅಲ್ಲಿ ಹೇಳುವಂತಿಲ್ಲ. ಹಂಗೇನಾರು ಹೇಳಿದ್ರೆ ಮಚ್ಚ ನಮ್ಮ ಹತ್ರ ಇದೆ ಬಾ ಅಂತ ಮೇಲಾಧಿಕಾರಿಗಳು ಬಂದು ಬಳ್ಳಾರಿಗೆ ರೈಟ್, ಮುಲಾಜೆ ಇಲ್ಲ. ಸೊ ಏನೇನ್ ಹೇಳಿದ್ದಾರೆ ಅಂತ.
ಎಸ್ ಶ್ರೀಪಾದ್, ಇವತ್ತು 64ನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಮಹತ್ವದ ಆದೇಶವೊಂದು ಹೊರಬಿದ್ದಿರುವಂತದ್ದು. ದರ್ಶನ್ ಅವರ ಪರ ಸುನೀಲ್ ಅವರು ವಾದ ಮಂಡನೆ ಮಾಡಿದ್ರು. ಹಾಗೆ ಜೈಲಧಿಕಾರಿಗಳ ಪರ ಪ್ರಸನ್ನ ಕುಮಾರ್ ಅವರು ಸುದೀರ್ಘವಾದಂತಹ ವಾದ ಮಂಡನೆ ಮಾಡಿದ್ರು. ಎರಡು ಅರ್ಜಿಗಳನ್ನ ಹಾಕಲಾಗಿತ್ತು. ಒಂದು ದಿಂಬು ಹಾಗೆ ಇವರಿಗೆ ಬೆಡ್ಶೀಟ್ ಏನಿದೆ ಆ ಸವಲತ್ತನ್ನ ಕೊಡಬೇಕು, ಜೊತೆಗೆ ಬಳ್ಳಾರಿ ಜೈಲಿಗೆ ವರ್ಗಾವಣೆ ಮಾಡಬೇಕು ಅಂತ ಹೇಳಿ SPP Prasanna Kumar ಅವರು ಅರ್ಜಿ ಹಾಕಿದ್ರೆ ಅದನ್ನ ವರ್ಗಾವಣೆ ಮಾಡಬಾರ್ದು ಅಂತ ಹೇಳಿ ಸುನೀಲ್ ಅವರು ಅರ್ಜಿ ಹಾಕಿದ್ರು. ಆ ಬಗೆಗೆ ಸುದೀರ್ಘವಾದಂತಹ ವಾದ ವಿವಾದಗಳನ್ನ ಆಲಿಸಿದಂತಹ ನ್ಯಾಯಮೂರ್ತಿಗಳು ಈಗಾಗಲೇ ಒಂದು ಆದೇಶವನ್ನ ಮಾಡಿರುವಂತದ್ದು. ದರ್ಶನ್ ಅವರು